VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಪಟ್ಟಣದ ಮಾನ್ವಿ ಮಂಡಲ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಡಿ.ಎಸ್.ಅರುಣ್ ಮಾತನಾಡಿ, ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಗಾಗಿ ಸದಸ್ಯತ್ವ ಅಭಿಯಾನ ಅಂಗವಾಗಿ ರಾಜ್ಯ ಅಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು 13 ವೀಕ್ಷಕರನ್ನು 13 ಜಿಲ್ಲೆಗಳಿಗೆ ನೇಮಕ ಮಾಡಿ ಕೋರ್ ಕಮಿಟಿ ರಚನೆ ಮಾಡಿದ್ದಾರೆ. ಪಕ್ಷದ ವೀಕ್ಷಕರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಜಿಲ್ಲೆಗಳಲ್ಲಿ ಬೂತ್ ಸಮಿತಿ, ಮಂಡಲ ಸಮಿತಿ, ಜಿಲ್ಲಾ ಸಮಿತಿ ರಚನೆಗೆ ಚಾಲನೆ ನೀಡಲಿದ್ದಾರೆ. ನನ್ನನ್ನು ರಾಯಚೂರು, ಕಲಬುರಗಿ ಗ್ರಾಮಾಂತರ, ವಿಜಯಪುರ 3 ಜಿಲ್ಲೆಗಳಿಗೆ ಪಕ್ಷದ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿದ್ದು, ವೀಕ್ಷಕನಾಗಿ ನೇಮಕಗೊಂಡ ನಂತರ ಕಳೆದ 5 ತಿಂಗಳಿಂದ ಜಿಲ್ಲೆಗಳಲ್ಲಿ ಪಕ್ಷವನ್ನು ಸಂಘಟಿಸಲು ಶ್ರಮಿಸುತ್ತಿದ್ದೇನೆ. ಇಂದು ರಾಯಚೂರಿನಲ್ಲಿ ಜಿಲ್ಲೆಯ 5 ಮಂಡಲಗಳ ಅಧ್ಯಕ್ಷರ ಹಾಗೂ ಪಕ್ಷದ ಪ್ರಮುಖರ ಸಭೆಯನ್ನು ನಡೆಸಿ ಪಕ್ಷದ ಚಟುವಟಿಕೆ ಹಾಗೂ ಸದಸ್ಯತ್ವ ಅಭಿಯಾನ, ಬೂತ್ ಸಮಿತಿ, ಮಂಡಲ ಸಮಿತಿ, ಜಿಲ್ಲಾ ಸಮಿತಿಗಳ ರಚನೆ ಕುರಿತು ಚರ್ಚೆ ನಡೆಸಲಾಯಿತು. ನಂತರ ರಾಜ್ಯ ಸಮಿತಿ ರಚನೆ ನಡೆಯಲಿದೆ. ರಾಜ್ಯದಲ್ಲಿ ಬಿಜೆಪಿ ಶಾಸಕರು ಇಲ್ಲದೆ ಇರುವ ಕ್ಷೇತ್ರಗಳಲ್ಲಿಯೂ ಕೂಡ ಪಕ್ಷವನ್ನು ಸಮರ್ಥವಾಗಿ ಸಂಘಟಿಸಲಾಗುತ್ತಿದ್ದು, ವಿಶ್ವದಲ್ಲಿಯೇ ಅತಿ ಹೆಚ್ಚು 10 ಕೋಟಿ ಸದಸ್ಯರಿರುವ ಪಕ್ಷ ಬಿಜೆಪಿ ಪಕ್ಷವಾಗಿದೆ. ರಾಜ್ಯದಲ್ಲಿ 85 ಲಕ್ಷ, ರಾಯಚೂರು ಜಿಲ್ಲೆಯಲ್ಲಿ 1,65,000 ಸಕ್ರಿಯ ಸದಸ್ಯರನ್ನು ಬಿಜೆಪಿ ಪಕ್ಷ ಹೊಂದಿದೆ. ರಾಜ್ಯದಲ್ಲಿ ಇಂದು ಪ್ರಾಮಾಣಿಕ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳು 13 ನಿವೇಶನಗಳನ್ನು ವಾಪಸ್ ನೀಡಿ ಏನೂ ನಡೆದೇ ಇಲ್ಲ ಎನ್ನುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರೆ. ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪ ಅವರ ಅವಧಿಯಲ್ಲಿ ಗುತ್ತಿಗೆದಾರರೊಬ್ಬರು ಆತ್ಮಹತ್ಯೆ ಮಾಡಿಕೊಂಡ ಸಮಯದಲ್ಲಿ ರಾಜೀನಾಮೆಗಾಗಿ ಒತ್ತಾಯಿಸಿದ ರಾಜ್ಯ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರ ಆಪ್ತರ ಮೇಲೆ ನೇರವಾಗಿ ಆರೋಪ ಮಾಡಿ ಗುತ್ತಿಗೆದಾರರೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಕೂಡಲೇ ನೈತಿಕ ಹಿನ್ನೆಲೆಯಲ್ಲಿ ಕೂಡಲೇ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು ಎಂದು ಒತ್ತಾಯಿಸಿದರು.
ನಮ್ಮ ಸದಸ್ಯತ್ವ ಅಭಿಯಾನದಲ್ಲಿ ಬೂತ್ ಕಮಿಟಿ ರಚನೆ, ಮಂಡಲ ಸಮಿತಿಯ ರಚನೆ ಮತ್ತು ಜಿಲ್ಲಾ ಸಮಿತಿಯ ರಚನೆಗೋಸ್ಕರ ರಾಜ್ಯದ 13 ಜನನ ಮೂರು ಮೂರು ಜಿಲ್ಲೆ ಹಂಗೆ ವೀಕ್ಷಕರನ್ನಾಗಿ ಮಾಡಿದೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯಾಧ್ಯಕ್ಷರು. ಆ ನಿಟ್ಟಿನಲ್ಲಿ ನನಗೆ ರಾಯಚೂರು, ಕಲಬುರಗಿ ಗ್ರಾಮಾಂತರ ಮತ್ತು ವಿಜಯಪುರ ಈ ಮೂರು ಜಿಲ್ಲೆಗಳ ವೀಕ್ಷಕನಾಗಿ ಕಳೆದ ಒಂದು ತಿಂಗಳಿಂದ ನಮ್ಮ ಒಟ್ಟು ಚಟುವಟಿಕೆ, ಸಂಘಟನಾ ಪರ್ವದ ಚಟುವಟಿಕೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು 5 ಮಂಡಲದ ಅಲ್ಲಿನ ಮಂಡಲ ಅಧ್ಯಕ್ಷರು, ಅಲ್ಲಿನ ಪ್ರಧಾನ ಕಾರ್ಯದರ್ಶಿಗಳು, ಅಲ್ಲಿನ ಪ್ರಮುಖರ ಜೊತೆ ಇವತ್ತು ನಮ್ಮ ಮುಂದಿನ ಚಟುವಟಿಕೆ ಮತ್ತು ಬೂತ್ ಸಮಿತಿ ರಚನೆ. ನಮಗೆ ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಪೊಲಿಟಿಕಲ್ ಪಾರ್ಟಿ 10 ಕೋಟಿಗಿಂತ ಸದಸ್ಯತ್ವ ಇರೋದು ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ. ಅದರೊಳಗೆ ನಮ್ಮ ರಾಜ್ಯದಲ್ಲಿ ಸುಮಾರು 75 ಲಕ್ಷ ಜನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರನ್ನಾಗಿ ಮಾಡಿರುವಂಥದ್ದು ನಮ್ಮ ಹೆಗ್ಗಳಿಕೆ. ಅದರೊಳಗೆ ರಾಯಚೂರಲ್ಲಿ ಸುಮಾರು 1,10,000 ಜನ ಜಿಲ್ಲೆಯಲ್ಲಿ ಆಗಿದೆ. ಅದರೊಳಗಡೆ ಸಕ್ರಿಯ ಸದಸ್ಯತ್ವ ಅಂತ ಮಾಡ್ತೀವಿ, ಆ್ಯಕ್ಟಿವ್ ಮೆಂಬರ್ಸ್ ಅಂತ. ಅದಾದಮೇಲೆ ಬೂತ್ ಕಮಿಟಿ ರಚನೆ, ಮಂಡಲ ಸಮಿತಿ, ಅದಾದಮೇಲೆ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಸಮಿತಿ, ಜಿಲ್ಲಾ ಸಮಿತಿ ಆದಮೇಲೆ ರಾಜ್ಯ ಸಮಿತಿಯ ಇದೊಂದು ನಮ್ಮ ಸ್ವಾಭಾವಿಕವಾಗಿ ನಡೆಯುವಂಥದ್ದು. 6 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಅಧ್ಯಕ್ಷಗಳು ಬದಲಾವಣೆ, ಸದಸ್ಯತ್ವ 6 ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಚಟುವಟಿಕೆ. ಅದರೊಳಗೆ ರಾಯಚೂರಲ್ಲೂ ಕೂಡ ಅತ್ಯಂತ ಬಲಿಷ್ಠವಾಗಿ ಇವತ್ತು ನಮ್ಮ ಸರ್ಕಾರ ಇಲ್ಲದೇ ನಮ್ಮ ಶಾಸಕರುಗಳು ಕಡಿಮೆ ಇರುವಂತಹ ಜಾಗದಲ್ಲೂ ಕೂಡ ನಾವು ಇವತ್ತು ಅತ್ಯಂತ ಬಲಿಷ್ಠವಾಗಿ ಬೆಳೀತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಎದ್ದಿದೆ. ಅವ್ರು ಮಾಡ್ತಾ ಇರೋವಂಥ ಭ್ರಷ್ಟಾಚಾರಗಳು, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು ನನಗೇನು ಅವ್ರಿಗೇನು ಅನ್ಸೋದೇ ಇಲ್ಲ ಅನ್ನೋ ರೀತಿಲಿ ಬಂಡತನ, ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರೋವಂಥ ರೀತಿ. ಚಂದ್ರಶೇಖರನ್ ಅಂತ ಒಬ್ಬ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡು ಅವತ್ತೇನಾದ್ರೂ ಮಹರ್ಷಿ ವಾಲ್ಮೀಕಿ ನಿಗಮದ ಬಗ್ಗೆ ಏನಾರ ಬರ್ದಿಟ್ಲಿಲ್ಲ ಅಂದಿದ್ರೆ ಆ ಒಂದು ಹಗರಣನೇ ಹೊರಗಡೆ ಬರ್ತಿರ್ಲಿಲ್ಲ. ಆ ಸಂದರ್ಭದಲ್ಲೂ ನಾವು ಕೇಳಿದ್ವಿ, ನಾಗೇಂದ್ರ ಅವರ ರಾಜೀನಾಮೆ ಕೊಡಿಸಿ ಮತ್ತೆ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟು ಮತ್ತೆ ಒಳಗಡೆ ತೊಗೊಳೋ ಅಂಥದ್ದು ನಡೀತಾ ಇದೆ. ಮೂಡಾ ಹಗರಣ, ನಾನೇನು ಮಾಡಿಲ್ಲ ಅಂತ ಹೇಳಿ 14 ಸೈಟನ್ನು ವಾಪಸ್ ಕೊಟ್ಬಿಟ್ಟು ನಾ ಏನು ಮಾಡಿಲ್ಲ ಅಂತ ಹೇಳುವಂಥದ್ದು. ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ, ಯಾವ ಪ್ರಿಯಾಂಕ್ ಖರ್ಗೆ ಅಂದರೆ ಮಾನ್ಯ ಅವತ್ತಿನ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ಈಶ್ವರಪ್ಪನವರಂಥವ್ರು ಅವ್ರ ಮೇಲೆ ಒಬ್ಬ ಸಂತೋಷ್ ಅನ್ನೋನು ಒಂದು ಡೆತ್ ನೋಟನ್ನು ಬರೆದು ಹೋದಂಥ ಸಂದರ್ಭದಲ್ಲಿ 40% ಸರ್ಕಾರ ಅಂತ ಹೇಳಿ ಆಮೇಲೆ ಅವ್ರನ್ನ ರಾಜೀನಾಮೆ ಕೊಡೋ ತನಕ ಬಿಡದೇ ಇರೋವಂತಹ ಪ್ರಿಯಾಂಕ್ ಖರ್ಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಆಪ್ತರ ಮೇಲೆ ನೇರವಾಗಿ ಆರೋಪ ಮಾಡಿ ಇವತ್ತು ಒಬ್ಬ ಕಂಟ್ರಾಕ್ಟ್ರು ಇವತ್ತು ಆತ್ಮಹತ್ಯೆಗೆ ಹೋಗಿದ್ದಾರೆ. ಆದರೂ ಕೂಡ ಪ್ರಿಯಾಂಕ ಖರ್ಗೆಗೆ ನನಗೇನು ಸಂಬಂಧ ಇಲ್ಲದಿರೋ ರೀತಿಯಲ್ಲಿ ನಡವಳಿಕೆ. ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗಂತೂ ಏನು ಅರ್ಥ ಆಗ್ತಾ ಇದೆಯೋ ಏನು ಅರ್ಥ ಆಗ್ತಿಲ್ಲೋ ಗೊತ್ತಿಲ್ಲ.
ರಾಜ್ಯದಲ್ಲಿನ 136 ಕಾಂಗ್ರೆಸ್ ಶಾಸಕರಿಗೆ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳುವುದಕ್ಕೆ ಸರ್ಕಾರದಿಂದ ಅನುದಾನ ದೊರೆಯುತ್ತಿಲ್ಲ. ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯಾಗಿದೆ, ಅಭಿವೃದ್ಧಿ ಶೂನ್ಯವಾಗಿದೆ, ಹಗರಣದಲ್ಲಿ ಮುಳುಗಿದೆ. ಮಹರ್ಷಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ರಾಜೀನಾಮೆ ನೀಡಿದ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ನೀಡಿ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳುವುದಕ್ಕೆ ಸರ್ಕಾರ ಮುಂದಾಗಿದೆ. ಮುಖ್ಯಮಂತ್ರಿಗಳಿಗೆ ಕಳೆದ 18 ತಿಂಗಳಿಂದ ತಮ್ಮ ಪಟ್ಟವನ್ನು ಉಳಿಸಿಕೊಳ್ಳುವುದಕ್ಕೆ ಸಾಕಾಗಿದೆ. ಬಿಜೆಪಿ ಪಕ್ಷದ ನಾಯಕರ ಮೇಲೆ ಹಳೆ ಪ್ರಕರಣಗಳ ಹೆಸರಿನಲ್ಲಿ ಸಿಟಿ ರವಿ ಪ್ರಕರಣ ಸೇರಿಸಿ ದ್ವೇಷ ಸಾಧಿಸಲಾಗುತ್ತಿದೆ. ಜನರ ವಿಶ್ವಾಸವನ್ನು ಕಳೆದುಕೊಂಡಿರುವ ರಾಜ್ಯ ಸರ್ಕಾರ ತನ್ನಷ್ಟಕ್ಕೆ ತಾನೇ ರಾಜ್ಯದಲ್ಲಿ ಅಧಿಕಾರ ಕಳೆದುಕೊಳ್ಳಲಿದೆ ಎಂದು ತಿಳಿಸಿದರು.
ಒಟ್ಟಾರೆ ಬಂಡತನ ಮತ್ತು ಡೈವರ್ಟ್ ಮಾಡುವಂತಹ ಸ್ವಭಾವ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಪಟ್ಟವನ್ನು ಉಳಿಸ್ಕೊಳಕ್ಕೆ ಹೋರಾಟ ಬಿಟ್ಟರೆ ರಾಜ್ಯಕ್ಕೆ ಯಾವುದೇ ರೀತಿಯಾದಂಥ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥದ್ದಿಲ್ಲ. ಅಭಿವೃದ್ಧಿ ಶೂನ್ಯವಾಗಿದೆ. ಅಭಿವೃದ್ಧಿ ಅಂತೂ ಒಂದೇ ಒಂದು ಒಬ್ಬ ನಮ್ಮ ಇಡೀ ರಾಜ್ಯದಲ್ಲಿರುವಂಥ ಶಾಸಕರು, ನಮ್ಮ ಶಾಸಕರನ್ನು ಬಿಟ್ಬಿಡಿ, 136 ಜನ ಶಾಸಕರು ಏನು ಕಾಂಗ್ರೆಸ್ಸಿಂದ ಗೆದ್ದಿದ್ದಾರೆ. ಆ 136 ಜನ ಶಾಸಕರಿಗೆ ಒಂದ್ಸಲ ಅವರೇ ಒಂದ್ಸಲ ಕೇಳ್ಕೊಳ್ಳಿ, ಒಂದು ಕಡೆ ಗುದ್ಲಿ ಪೂಜೆ ಮಾಡಿದಾರ ಅಂತ. ಇಡೀ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿಯ ಗುದ್ಲಿ ಪೂಜೆಯನ್ನು ಮಾಡದಿರುವಂತಹ ಸರ್ಕಾರ ಕಳೆದ 18 ತಿಂಗಳಿಂದ ರಾಜ್ಯದಲ್ಲಿದೆ ಅಂದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಅವರೇ ಒಂದ್ಸಲ ಆತ್ಮಾವಲೋಕನ.
ಜಿಲ್ಲಾ ಉಪಾಧ್ಯಕ್ಷರಾದ ಶರಣಗೌಡ ನಕ್ಕುಂದಿ, ಮಾನ್ವಿ ಮಂಡಲ ಅಧ್ಯಕ್ಷರಾದ ಜೆ ಸುಧಾಕರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಗದೀಶ್ ವತ್ತೂರ್, ತಾಲೂಕು ಮಹಾಶಕ್ತಿ ಕೇಂದ್ರದ ಪ್ರಮುಖರಾದ ಕುಮಾರಸ್ವಾಮಿ, ಬಿಜೆಪಿ ಪಕ್ಷದ ಪದಾಧಿಕಾರಿಗಳಾದ ಅಮರೇಶ್ ನಾಯಕ್ ಜಾನೇಕಲ್, ಶಂಕರ್ ರೆಡ್ಡಿ, ವಿಶ್ವನಾಥ್ ವಕೀಲರು, ಸುಗಪ್ಪ, ರಾಯಪ್ಪ ವಕೀಲರು ಸೇರಿದಂತೆ ಪಕ್ಷದ ಪ್ರಮುಖರು ಇದ್ದರು.